I don't know. I'm
ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು.
Well, I'm considering
ಗೆಳೆಯರೇ, ಇವತ್ತು ನಾನು ಮುಂಬೈನಲ್ಲಿದ್ದೀನಿ. ಮುಂಬೈನಲ್ಲಿ ಒಂದು ಯೂತ್ ಹಾಸ್ಟೆಲ್ನಲ್ಲಿದ್ದೀನಿ, ಹ್ಯಾಮಕ್ ಅಂತ.
There's like this one hostel.
so ಕಳೆದ 2 ದಿನ ನನಗೆ ಬಹಳ ಬ್ಯುಸಿಯಾಗಿತ್ತು ಇವೆಂಟ್ನಲ್ಲೇ. ನೈಟು ಆಲ್ಮೋಸ್ಟ್ 1:30 ಆಗಿತ್ತು ಮಲಗೋದು. ಮತ್ತೆ ಬೆಳಗ್ಗೆ 6 ಗಂಟೆಗೆಲ್ಲ ಎದ್ದು ಇವೆಂಟಿಗೆ ರೆಡಿಯಾಗಿ 9 ಗಂಟೆಗೆಲ್ಲ ಹಾಲಲ್ಲಿ ಇರಬೇಕಾಗಿತ್ತು. ಸೊ ಹಾಗಾಗಿ ಯಾವುದೋ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಇವತ್ತು ನಾನಿರೋ ಈ ಜಾಗ ಹೇಗೆ ಅಂದರೆ, ಎಲ್ಲ ಸಿಟೀಸಲ್ಲೂ ಯೂತ್ ಹಾಸ್ಟೆಲ್ ಅಂತ ಇರುತ್ತೆ. ಏನಂದರೆ, ಯಾರ್ಯಾರಿಗೆ ಮದುವೆ ಆಗಿಲ್ವೋ ಅಥವಾ ಯಾರ್ಯಾರು ಒಬ್ಬಂಟಿಯಾಗಿ ಟ್ರಾವೆಲ್ ಮಾಡ್ತಿರೋರೋ ಅವರೆಲ್ಲ ಈ ರೀತಿ ಜಾಗದಲ್ಲಿ ಬಂದು ಉಳ್ಕೊಂಡಾಗ ಶೇರ್ಡ್ ಫೆಸಿಲಿಟೀಸ್ ಇರುತ್ತೆ. ಹಾಗಾಗಿ ಎಲ್ಲವೂ ನಿಮಗೆ ತುಂಬ ಚೀಪಾಗಿ ಸಿಗುತ್ತೆ. ಈಗ ನಾನು ಇಲ್ಲಿ 1000 ಕೊಡ್ತಾ ಇದ್ದೀನಿ ಒಂದು ದಿನಕ್ಕೆ. ಆದರೆ ಎಷ್ಟೊಂದು ಜನರನ್ನ ಭೇಟಿ ಆಗೋದಕ್ಕೆ ಸಿಗುತ್ತೆ, ಎಷ್ಟೊಂದು ಬೇರೆ ಬೇರೆ ದೇಶದ ಜನರ ಜೊತೆ ಮಾತಾಡೋದಕ್ಕೆ ಸಿಗುತ್ತೆ, ಫ್ರೆಂಡ್ಸ್ ಮಾಡ್ಕೊಳ್ಳೋದಕ್ಕೆ ಸಿಗುತ್ತೆ, ನಮ್ಮ ಸಮವಯಸ್ಕರ ಜೊತೆ ಇಂಟ್ರ್ಯಾಕ್ಟ್ ಮಾಡೋದಕ್ಕೆ ಸಿಗುತ್ತೆ. ಸೊ ತುಂಬ ಅದ್ಭುತವಾದ ಅನುಭವ. ಯಾರ್ಯಾರಿಗೆ ಟ್ರಾವೆಲ್ ಮಾಡೋ ಆಸೆ ಇದೆಯೋ ಖಂಡಿತ ಇದನ್ನು ಮಾಡಿ. Zostel, ZOSTEL, Zostel ಅಂತ ಚೆಕ್ ಮಾಡಿ. ಈಗ ಮುಂಬೈನಲ್ಲಿ ನಾನು ಹ್ಯಾಮಕ್ ಅಂತ ಒಂದು ಜಾಗದಲ್ಲಿದ್ದೀನಿ. ತುಂಬ ಚೆನ್ನಾಗಿದೆ ಜಾಗ. ಸೊ ನಿನ್ನೆ ನಾನು ಆಲ್ಮೋಸ್ಟು 1 ಗಂಟೆಗೆ ಇಲ್ಲಿ ಬಂದೆ. ಬಂದು ಜಸ್ಟ್ ಮಲಗಿದ್ದಷ್ಟೇ. ಇವತ್ತು ಎದ್ದು ಈಗ ನಾಷ್ಟಕ್ಕೆ ಹೋಗಬೇಕು, ಅದಕ್ಕೆ ಮುಂಚೆ ವಿಡಿಯೋ ಮಾಡ್ತಾ ಇದ್ದೀನಿ. Anyways, coming to the point, ನಿನ್ನೆ ಮೊನ್ನೆ ಏನಾಯಿತು, ಆ ಇವೆಂಟ್ನಲ್ಲಿ ಏನಾಯಿತು ಸಂಕ್ಷಿಪ್ತವಾಗಿ ಹೇಳ್ತೀನಿ. ಯಾಕಂದರೆ ಆ ಇವೆಂಟ್ನಲ್ಲಿ ಇಡೀ ಜೀವನನೇ ಬದಲಾಗೋ ರೀತಿ ಒಂದು 2 ದಿನದ ಸೆಷನ್ ಇತ್ತು. ಬಹಳಷ್ಟು ವಿಷಯಗಳು ನಾನು ನಮ್ಮ ಗುರು ಜೊತೆ ಏನು ಕಳೆದ 6-7 ತಿಂಗಳು, ಆಗಸ್ಟ್ 20, 2024ರಲ್ಲಿ ನಾನು ನಮ್ಮ ಗುರುಗಳನ್ನ ಜಾಯ್ನ್ ಆಗಿದ್ದು, ಅವಾಗಿಂದ ಏನೆಲ್ಲ ಕಲಿತಾ ಬಂದಿದ್ದೀನಿ ಅದನ್ನೆಲ್ಲ ಒಂದು ರಿವಿಷನ್ ಮಾಡ್ದಂಗಾಯ್ತು, ಎಲ್ಲವನ್ನು ತಿರುವು ಹಾಕ್ದಂಗಾಯ್ತು. ಪ್ರತಿಯೊಂದು ವಿಷಯದ ಬಗ್ಗೆ ಮಾತಾಡಿದ್ವಿ. ನೋಡಿ, ಒಂದು ಕಾರ್ಗೆ ಹೇಗೆ 4 ಚಕ್ರ ಇರುತ್ತೋ ಹಾಗೆ ಜೀವನದಲ್ಲಿ 4 ಭಾಗಗಳಿದೆ. ಏನೇನು? ಆರೋಗ್ಯ, ಬಾಂಧವ್ಯ, ಹಣಕಾಸು ಮತ್ತೆ ನಮ್ಮ ವೃತ್ತಿ ಜೀವನ. ಹೆಲ್ತ್, ರಿಲೇಶನ್ಶಿಪ್, ಕರಿಯರ್, ಮನಿ. ಈ 4 ಭಾಗಗಳಲ್ಲಿ ನಾವು ಚೆನ್ನಾಗಿರಬೇಕು, ನಾವು ಗೆಲುವನ್ನ ಕಾಣಬೇಕು. ಯಾವುದಾದ್ರೂ ಒಂದರ ಮೇಲೆ ಹೆಚ್ಚಾಗಿ ಫೋಕಸ್ ಮಾಡಿ ಮಿಕ್ಕಿದ್ದನ್ನ ಬಿಟ್ಟರೆ ಜೀವನ ಟೈರ್ ಹೇಗೆ ಕಾರಲ್ಲಿ ಪಂಚರ್ ಆಗುತ್ತೋ ಹಾಗೆ ಜೀವನ ಪಂಚರ್ ಆಗಿ ಕೂತ್ಕೊಂಡ್ಬಿಡುತ್ತೆ. ಹಾಗಾಗಿ ಈ 4 ಭಾಗಗಳ ಬಗ್ಗೆ ಬಹಳಷ್ಟು ವಿಷಯಗಳನ್ನ ನಮ್ಮ ಗುರುಗಳು ನನ್ನ ಜೊತೆ ಹಂಚ್ಕೊಂಡ್ರು. ನನ್ನ ಜೊತೆ ಅಂದ್ರೆ ನಮ್ಮೆಲ್ಲರ ಜೊತೆ ಹಂಚ್ಕೊಂಡ್ರು. ಮತ್ತೆ ಬಹಳ ಸಂತೋಷವಾದ ವಿಷಯ ಏನು ಅಂದ್ರೆ, ಈ ಇನ್ಸ್ಪೈರ್ಡ್ ಆಕ್ಷನ್ ಅಂತೀವಿ ಲಾ ಆಫ್ ಅಟ್ರಾಕ್ಷನ್ ಅಲ್ಲಿ. ನಿಮಗೆ ಸಡನ್ ಆಗಿ ಒಂದು ಆಲೋಚನೆ ಬರುತ್ತೆ, ಈ ರೀತಿ ಒಂದು ವಿಷಯ ಮಾಡಬೇಕು ಅಂತ. ನನಗೆ ನಾನು ಒಂದು OrangeKannadaka ಖರೀದಿ ಮಾಡೋದಕ್ಕೆ ಒಂದು ಕನ್ನಡಕದ ಅಂಗಡಿಗೆ ಹೋಗಿದ್ದೆ, ನಮ್ಮ ಕಿಲಾರಿ ರಸ್ತೆ ಉಪಾರ್ಪೇಟ್ ಪೊಲೀಸ್ ಸ್ಟೇಷನ್ ಹತ್ರ. ಸಡನ್ ಆಗಿ ನನಗೊಂದು ಆಲೋಚನೆ ಬಂತು, ಈ 270 ಜನ ಏನು ಇವೆಂಟಿಗೆ ಬರ್ತಾ ಇದ್ದಾರೆ ಅವರೆಲ್ಲ ನನ್ನ ಕುಟುಂಬದವ್ರ ಥರ. ಯಾಕಂದರೆ ಇವರೆಲ್ಲ ಪ್ಲಾಟಿನಮ್ ಮಜಿಷಿಯನ್ಸ್ ಅಂತೀವಿ, ಎಲ್ಲರೂ ತಮ್ಮ ಜೀವನಾನ ನೆಕ್ಸ್ಟ್ ಲೆವೆಲ್ ತೊಗೊಂಡೋಗ್ಬೇಕು ಅಂತ ಆಸೆ ಪಟ್ಕೊಂಡು ಬೇರೆ ಬೇರೆ ದೇಶಗಳಿಂದ ಎಲ್ಲ ಇಲ್ಲಿ ಬಂದಿದ್ದಾರೆ. ಸೊ ಇವರು ನನಗೆ ಆಲ್ಮೋಸ್ಟ್ ಕುಟುಂಬದವ್ರ ಥರ. ಸೊ ಇವರೆಲ್ಲರಿಗೂ ನಾನೇನಾದರೂ ಕೊಡಬೇಕು, ನನ್ನ ಕಡೆಯಿಂದ ಏನಾದರೂ ಒಂದು ಗಿಫ್ಟ್ ಕೊಡಬೇಕು ಅಂತ ಅನ್ನಿಸ್ತು. ಇದ್ದಕ್ಕಿದ್ದಂಗೆ ಅವತ್ತು ಬೆಳಗ್ಗೆ ಎದ್ದಾಗ ನನಗೆ ಆಲೋಚನೆ ಇರಲೇ ಇಲ್ಲ. ಇದ್ದಕ್ಕಿದ್ದಂಗೆ ನಂಗೊಂದು ಆಲೋಚನೆ ಬಂತು, 270 ಜನಕ್ಕೂ ಒಂದೊಂದು ಆರೆಂಜ್ ಕನ್ನಡಕ ಕೊಡೋಣ, ಈ ಆರೆಂಜ್ ಕನ್ನಡಕ ಬ್ರ್ಯಾಂಡ್ ಬಗ್ಗೆ ಎಲ್ರಿಗೂ ಗೊತ್ತಾಗ್ಲಿ, ಈ ಆರೆಂಜ್ ಕನ್ನಡಕದ ಉದ್ದೇಶ ಎಲ್ರಿಗೂ ಗೊತ್ತಾಗ್ಲಿ ಅನ್ನಿಸ್ತು. ಸೊ ಒಂದೇ ದಿನದಲ್ಲಿ 270 ಆರೆಂಜ್ ಗಾಗಲ್ಸ್ನ ರೆಡಿ ಮಾಡಿ ಅಲ್ಲಿ ಬಂದಿದ್ದ ಪ್ರತಿಯೊಬ್ಬರಿಗೂ ಆರೆಂಜ್ ಕನ್ನಡಕ ಗಿಫ್ಟ್ ಆಗಿ ಕೊಟ್ಟೆ. ನನಗೊಂದು 32,000 ಆಯಿತು ಖರ್ಚು, ಬಟ್ ಎಲ್ರಿಗೂ ಒಂದು ಆರೆಂಜ್ ಕನ್ನಡಕನ ಗಿಫ್ಟ್ ಆಗಿ ಕೊಟ್ಟೆ. ಅಷ್ಟೇ ಅಲ್ಲ, ತುಂಬ ಖುಷಿ ಕೊಟ್ಟ ವಿಷಯ ಏನು ಅಂದರೆ, ಅಲ್ಲಿ ಬಂದಿದ್ದ ಒಂದು ಹೆಂಗಸು, ಅವ್ರಿಗೊಂದು 40 ವಯಸ್ಸಿರ್ಬೋದು, ಇದುವರೆಗೂ 215 ಹೆಣ್ಣು ಮಕ್ಕಳನ್ನ ಅವರು ತಾಯಿ ಥರ ಬೆಳೆಸಿ ದೊಡ್ಡವ್ರು ಮಾಡಿ ಅವ್ರನ್ನ ಅವರ ಜೀವನ ನೋಡ್ಕೊಳ್ಳೋದಕ್ಕೆ ಸಹಾಯ ಮಾಡ್ತಾರೆ. ಮನೆಯಲ್ಲೇ ಯಾರ್ಯಾರು ಈ ಬೇರೆ ಬೇರೆ ರೀತಿ ತೊಳಲಾಟದಲ್ಲಿ ಇರ್ತಾರೆ ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳು, ಅವ್ರನ್ನ ಇವರು ಕರ್ಕೊಂಡು ಬಂದು ಅವರನ್ನ ಮೊದಲು ಅವ್ರಿಗೆ ಸಹಾಯ ಮಾಡಿ ಆಮೇಲೆ ಇವರ ಮಗಳ ಥರನೇ ಬೆಳೆಸಿ ಅವ್ರೆಲ್ಲರಿಗೂ ಜೀವನ ರೂಪಿಸಿ ಕೊಡ್ತಾ ಇದ್ದಾರೆ. ಅಂತ ಒಂದು ಅದ್ಭುತವಾದ ವ್ಯಕ್ತಿನ ಭೇಟಿಯಾಗೋದಕ್ಕೆ ಸಿಕ್ತು. ಆ ಹೆಣ್ಣು ಮಕ್ಕಳ ಗುಂಪಲ್ಲಿ ಒಂದು 35 ಜನ ಈ ಕಾರ್ಯಕ್ರಮಕ್ಕೆ ಬಂದಿದ್ರು. ಸೊ ಅವರೆಲ್ರಿಗೂ ನನ್ನ ಕೈಯಾರೆ ಒಂದು ಆರೆಂಜ್ ಕನ್ನಡಕನ ಗಿಫ್ಟ್ ಕೊಟ್ಟೆ. ಸೊ ನಮ್ಮ ಗುರುಗಳು ಅದನ್ನ ತುಂಬಾ ಚೆನ್ನಾಗಿ ಸಹಾಯ ಮಾಡಿದ್ರು, ಸಪೋರ್ಟ್ ಮಾಡಿದ್ರು. ಸೊ ಎಲ್ರಿಗೂ ಗಿಫ್ಟ್ ಕೊಡೋದಕ್ಕಾಯ್ತು. ಅವರೆಲ್ಲರಿಗೂ thanks ಅಣ್ಣ thanks ಅಣ್ಣ ಅಂದಾಗ ತುಂಬಾ ಖುಷಿ ಆಯ್ತು. ಸೊ ಈ ಆರೆಂಜ್ ಕನ್ನಡಕ ಈಗ ಜಗತ್ತಿನ ಎಲ್ಲಾ ಮೂಲೆಗಳಲ್ಲೂ ಈ ಆರೆಂಜ್ ಕನ್ನಡಕದ ಒಂದು ವಿಶೇಷತೆ ಹರಡಾಗಿದೆ ಆಲ್ರೆಡಿ. ಸೊ ಈ ಆರೋಗ್ಯ, ಬಾಂಧವ್ಯ, ಹಣಕಾಸು, ವೃತ್ತಿ ಜೀವನ ಈ ನಾಲ್ಕರ ಬಗ್ಗೆ ಬಹಳಷ್ಟು ವಿಷಯಗಳನ್ನ ನಮ್ಮ ಗುರುಗಳು ಹಂಚ್ಕೊಂಡ್ರು. ಮತ್ತೆ ಒಂದು ಮುಖ್ಯವಾದ ವಿಷಯ, ಮುಖ್ಯವಾದ ಒಂದು ಶಕ್ತಿ ಅಥವಾ ಸೂಪರ್ ಪವರ್ ನಾನೇನು ಕಲ್ತಿದ್ದೀನಿ ಈಗ ನಮ್ಮ ಗುರುಗಳಿಂದ, ಇದನ್ನ ನಿಮ್ಮೆಲ್ರಿಗೂ ನಾನು ಇನ್ಮೇಲೆ ನಿಮ್ಮೆಲ್ರಿಗೂ ಇದ್ರ ಬಗ್ಗೆ ಹೇಳ್ತೀನಿ, ಸಹಾಯ ಮಾಡ್ತೀನಿ, ನಿಮ್ಮೆಲ್ರಿಗೂ ನಾನು ಕೋಚಿಂಗ್ ಕೊಡ್ತೀನಿ. So being a life coach ಅಂದ್ರೆ ಏನು ಅಂದ್ರೆ, ಬಹಳಷ್ಟು ಜನ ನನ್ನ ಜೀವನದಲ್ಲಿ ನನ್ನ ಕೈಯಲ್ಲಿ ಏನು ಮಾಡೋಕ್ಕೆ ಆಗ್ತಿಲ್ಲ, ನನಗೆಲ್ಲ ಗೊತ್ತು, ಆದರೆ ಅದನ್ನು ಹೇಗೆ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ದುಃಖ ಪಡ್ತಾ ಇರ್ತಾರೆ, ಬೇಜಾರು ಪಡ್ತಾ ಇರ್ತಾರೆ, ಒದ್ದಾಡ್ತಾ ಇರ್ತಾರೆ. ಇದಕ್ಕೆ ಕಾರಣ ಏನು? ಇದನ್ನ ಒಂದು 20ರಿಂದ 40 ನಿಮಿಷಗಳ ಒಂದು ಸೆಷನ್ನಲ್ಲಿ ನಿಮ್ಮ ಜೀವನನೇ ಬದಲಾಯಿಸ್ಬಿಡ್ಬೋದು. ಸೂಸೈಡ್ ಮಾಡ್ಕೋಬೇಕು ಅಂತ ಸೂಸೈಡ್ ಮಾಡ್ಕೊಳ್ಳೋದಕ್ಕೆ ಸಿದ್ಧವಾಗಿದ್ದೀನಿ ಅಂತ ಹೇಳ್ಕೊಂಡು ನೀವು ಬಂದರೆ 40 ನಿಮಿಷ ನಾನು ನಿಮ್ಮ ಜೊತೆ ಕೂತ್ರೆ ಒಂದು ಸೆಷನ್ನಲ್ಲಿ ನೀವು ಎಸ್ ನಾನು ಈ ಜೀವನದಲ್ಲಿ ಏನಾದರೂ ಸಾಧಿಸ್ತಿದ್ದೀನಿ ಅಂತ ಹೇಳ್ಕೊಂಡು ವಾಪಸ್ ಹೋಗೋ ಥರ ಮಾಡ್ಬೋದು. ನನಗೆ ಆಗದೇ ಇಲ್ಲ ಈ ಹೆಂಗಸ್ ಜೊತೆ ಅಥವಾ ಈ ವ್ಯಕ್ತಿ ಜೊತೆ ಬಾಳೋದಕ್ಕೆ, ಗಂಡಸ್ ಜೊತೆ ಅಥವಾ ಹೆಂಗಸ್ ಜೊತೆ ನನ್ನ ಕೈಯಲ್ಲಿ ಬಾಳೋದಕ್ಕೆ ಆಗಲ್ಲ ಅಂತ ಹೇಳ್ಕೊಂಡು ಬರೋ ಒಂದು ವ್ಯಕ್ತಿನ ಕೇವಲ ಒಂದು 20ರಿಂದ 40 ನಿಮಿಷದಲ್ಲಿ ಇವರೇ ನನ್ನ ಜೀವ, ಇವರೇ ನನ್ನ ಜೀವನ, ಇವ್ರ ಜೊತೆ ನಾನು ಸಂತೋಷವಾಗಿ ಬಾಳ್ತೀನಿ ಅಂತ ಖುಷಿಯಾಗಿ ಹೇಳ್ಕೊಂಡು ಹೋಗುವ ಹಾಗೆ ಮಾಡಬಹುದು. ಇದಕ್ಕೆ ಬೇಕಾಗಿರೋ ಟೂಲ್ಸು, ಇದಕ್ಕೆ ಬೇಕಾಗಿರೋ ಜ್ಞಾನ, ಇದಕ್ಕೆ ಬೇಕಾಗಿರೋ ಒಂದು ನಾಲೆಡ್ಜ್, ಅದನ್ನ ಈ ಒಂದು 2 ದಿನಗಳಲ್ಲಿ ನಮ್ಮ ಗುರುಗಳು ನಮ್ಮೆಲ್ಲರ ಜೊತೆ ಹಂಚ್ಕೊಂಡ್ರು. ಆಲ್ರೆಡಿ ನನಗೆ ಇದೆಲ್ಲ ನಾನು ಖಂಡಿತ ಮಾಡೋದಕ್ಕಾಗತ್ತೆ ಅನ್ನೋ ನಂಬಿಕೆ ಬಂದ್ಬಿಟ್ಟಿದೆ. ಇದನ್ನ ಅಫ್ಕೋರ್ಸ್ ಹೇಗೆ ಮಾಡೋದು, ಎಷ್ಟು ಜನಕ್ಕೆ ಮಾಡೋದು, ಏನು ಅಂದ್ರೆ ತುಂಬಾ ಜನ ನನಗೆ ವಿಡಿಯೋ ಹಾಕಿ ಬೇಗ ಹಾಕಿ ಅಂತ ಹೇಳ್ತೀರಾ. ಬಟ್ ಏನು ಅಂದ್ರೆ ನನ್ನ ಸಮಯ ಮತ್ತೆ ನನ್ನ ಜೀವನ ಮೊದಲು ಏನ್ ಗೊತ್ತಾ, ಈ ಎಲ್ಲಾ ಒಂದು ಕಲಿಕೆನಲ್ಲೂ ಮೊದಲು ಹೇಳೋದು ಅವ್ರು ಏನು ಅಂದ್ರೆ, ಮೊದಲು ನೀನ್ ಖುಷಿಯಾಗಿರ್ಬೇಕು, ಮೊದಲು ನೀನ್ ಆನಂದವಾಗಿರ್ಬೇಕು, ನೀನ್ ಲೈಫನ್ನ ಎಂಜಾಯ್ ಮಾಡಬೇಕು. ಬೇರೆಯವ್ರ ಸೇವೆ ಮಾಡ್ತೀನಿ ಅಂತ ನಿನ್ನ ಜೀವನನ ನೀನು ಯಾವುದೇ ರೀತಿ ಗೊಂದಲ ಮಾಡ್ಕೋಬೇಡ. ನಿನ್ನ ಜೀವನದಲ್ಲಿ ನೀನ್ ಖುಷಿಯಾಗಿದ್ದರೆ ಯಾರು ಖುಷಿಯಾಗಿರ್ತಾರೋ ಅವರೇ ಇತರರಿಗೆ ಖುಷಿ ಕೊಡೋದಕ್ಕೆ ಸಾಧ್ಯ. ಇನ್ನೊಬ್ಬರ ದುಃಖನ ಮರ್ಸೋದಕ್ಕೆ ಹೋಗಿ ನಾವು ದುಃಖಕ್ಕೆ ಒಳಗಾಗಬಾರ್ದು. ಹಾಗಾಗಿ ನನ್ನ ಸಮಯ ನೋಡಿಕೊಂಡು, ನನ್ನ ಅನುಕೂಲ ನೋಡಿಕೊಂಡು, ನನ್ನ ಜೀವನದ ಎಲ್ಲ ಆಸ್ಪೆಕ್ಟ್ಸನ್ನು ನೋಡಿಕೊಂಡು ನಾನು ಆದಷ್ಟು ವಿಡಿಯೋಗಳನ್ನು ಇನ್ಮೇಲೆ ಮಾಡ್ತಾ ಇರ್ತೀನಿ, ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಬಟ್ ಬಹಳಷ್ಟು ಸೂಪರ್ ಪವರ್ಸ್ನ ಪಡ್ಕೊಂಡಿದ್ದೀನಿ ಈ 2 ದಿನಗಳಲ್ಲಿ. ಹೇಗೆ ನಿಮ್ಮನ್ನ ಒಂದು 40 ನಿಮಿಷದಲ್ಲಿ ನಿಮ್ಮ ಜೀವನನೇ ಬದಲಾಯಿಸೋದು, ನಿಮ್ಮ ಆಲೋಚನೆ ಕ್ರಮವನ್ನು ಬದಲಾಯಿಸೋದು, ಮತ್ತೆ ಈ 4 ಭಾಗಗಳಲ್ಲಿ ಆರೋಗ್ಯ, ಬಾಂಧವ್ಯ, ಹಣಕಾಸಿನ ವಿಷಯ ಮತ್ತೆ ವೃತ್ತಿ ಜೀವನ, ಈ 4 ಭಾಗಗಳಲ್ಲಿ ನಿಮಗೆ ಹೇಗೆ ಗೆಲುವನ್ನ ತಂದುಕೊಡೋದು, ಇದ್ರ ಬಗ್ಗೆ ನಾನು ಕಲ್ತ್ಕೊಂಡು ಬಂದಿದ್ದೀನಿ. ಮೊದಲು ನಾನು ಗೆಲ್ಲಬೇಕು, ನಿಮ್ಮೆಲ್ಲರನ್ನೂ ಗೆಲ್ಲಿಸ್ಬೇಕು, ಇದೇ ನನ್ನ ಉದ್ದೇಶ. ಸೊ ಈ 2 ದಿನ ಬಹಳ ಅದ್ಭುತವಾಗಿತ್ತು, ಬಹಳಷ್ಟು ವಿಷಯಗಳಾಯ್ತು, ತುಂಬಾ ಮಜಾ ಮಾಡಿದ್ವಿ. ಆಕ್ಚುಲಿ ಒಬ್ರಿಗೊಬ್ರು ಒಂದು ಅದ್ಭುತವಾದ ಒಂದು ಆಕ್ಟಿವಿಟಿ ಮಾಡಿಸಿದ್ರು. ಆ ಆಕ್ಟಿವಿಟಿ ಬಗ್ಗೆ ಎಲ್ಲ ಇನ್ನೊಂದು ವಿಡಿಯೋ ಮಾಡ್ತೀನಿ. ಬಟ್ ಏನು ಅಂದ್ರೆ, ಹೆಣ್ಮಕ್ಳು ಇದುವರೆಗೂ ನಾನು ನನ್ನ ಗಂಡನ ಹತ್ರನೂ ಈ ವಿಷಯನ ಹಂಚ್ಕೊಂಡಿಲ್ಲ, ನೀವೇ ಮೊದಲನೇ ಸಾರಿ ನಿಮ್ಮ ಜೊತೆನೇ ನಾನು ಹಂಚ್ಕೊಳ್ತಾ ಇರೋದು ಅಂತ ಪ್ರತಿಯೊಬ್ಬರು ಹೆಣ್ಮಕ್ಳಾಗಿರ್ಲಿ ಗಂಡಸರಾಗಿರ್ಲಿ, ಪ್ರತಿಯೊಬ್ಬರು ಈ ರೀತಿ ಒಬ್ರಿಗೊಬ್ರು ತಮ್ಮ ಜೀವನದ ಅಂತರಾಳದ ವಿಷಯಗಳನ್ನ ಹಂಚ್ಕೊಂಡ್ರು, ಬಾಂಧವ್ಯವನ್ನ ಬೆಳೆಸ್ಕೊಂಡ್ರು. ಈ ರೀತಿ ಬಹಳಷ್ಟು ಅದ್ಭುತವಾದ ವಿಷಯಗಳನ್ನ ಮಾಡಿದ್ವಿ. ಮತ್ತೆ ಒಂದು DJ night ಇತ್ತು, ಸಕ್ಕತ್ತಾಗಿ ಡ್ಯಾನ್ಸ್ ಮಾಡಿದ್ವಿ. ಮತ್ತೆ ಊಟ ಮಾತ್ರ 5 ಸ್ಟಾರ್ ಹೋಟೆಲು ಅದ್ಭುತವಾಗಿತ್ತು, ಚೆನ್ನಾಗಿ ತಿಂದ್ವಿ. ಮತ್ತೆ ಎಷ್ಟೊಂದು ಫ್ರೆಂಡ್ಸ್ ಮಾಡ್ಕೊಂಡ್ವಿ. ಸೊ 2 ದಿನ <laughs> ನನಗೆ ಈ ವಿಡಿಯೋ ಎಲ್ಲ ಮಾಡೋದಕ್ಕೆ ಸಮಯನೇ ಇರಲಿಲ್ಲ, ಯಾಕಂದ್ರೆ ಅಷ್ಟು ಮಜಾ ಮಾಡ್ತಿದ್ವಿ. ಒಳ್ಳೆ ಜಾಗ, ಒಳ್ಳೆ ಊಟ, ಒಳ್ಳೆ ಜನ, ಇನ್ನೇನ್ ಬೇಕು ಹೇಳಿ, ಸ್ವರ್ಗ. ಸೊ 2 ದಿನ ಅದ್ಭುತವಾಗಿ ಎಂಜಾಯ್ ಮಾಡಿದ್ವಿ. ಸೊ ಏನೆಲ್ಲ ಮಾಡಿದೆ ನಾನು ಅದ್ರ ಬಗ್ಗೆ ಒಂದು ವಿಡಿಯೋಗಳನ್ನ ಶೂಟ್ ಮಾಡಿದ್ದೀನಿ, ಅದನ್ನ ಎಡಿಟ್ ಮಾಡಿ ಒಂದು ವಿಡಿಯೋ ಹಾಕ್ತೀನಿ ಆ ಇವೆಂಟ್ ಬಗ್ಗೆ. ಬಟ್ ಈ ಇವೆಂಟಲ್ಲಿ ಏನೇನೆಲ್ಲ ಕಲಿತೆ, ಅದನ್ನೆಲ್ಲ ನಿಮಗೆ ಹೇಗೆ ನಾನು ಹಂಚ್ಕೋಬೋದು, ಅದಕ್ಕೆ ಸಣ್ಣ ಸಣ್ಣ ವಿಡಿಯೋಸ್ ಆಗಿ ಮಾಡಿ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಇವತ್ತು ಮುಂಬೈನಲ್ಲಿ ನನ್ನ ಫಿಲಿಮ್ ಮೇಕಿಂಗ್ ಸ್ಟೂಡೆಂಟ್ಸ್ ಸ್ವಲ್ಪ ಜನ ಇದ್ದಾರೆ. ಒಬ್ಬ ಬಿಸ್ನೆಸ್ ಮ್ಯಾನ್, ದೊಡ್ಡ ಬಿಸ್ನೆಸ್ ಮ್ಯಾನ್ ಕೂಡ ನನ್ನ ವಿದ್ಯಾರ್ಥಿ, ನನ್ನ ಜೊತೆ ಸಿನಿಮಾ ಕಲ್ತಿದ್ದಾರೆ. ಸೊ ಇವತ್ತು ಅವ್ರನ್ನ ಭೇಟಿ ಮಾಡ್ತಾ ಇದ್ದೀನಿ. ಮತ್ತೆ ಈ ರೀತಿ ಹಾಸ್ಟೆಲ್ಗಳಲ್ಲಿ ಸ್ವಲ್ಪ ಫ್ರೆಂಡ್ಸ್ ಆಗ್ತಾರೆ ಅಲ್ವಾ, ಆ ರೀತಿ ಒಂದು ಫ್ರೆಂಡನ್ನು ಭೇಟಿ ಮಾಡ್ತಾ ಇದ್ದೀನಿ. ಸೊ ಮುಂಬೈಯಲ್ಲಿ ಸಂಜೆ ಆಲ್ಮೋಸ್ಟ್ ಮಧ್ಯಾಹ್ನದ ತನಕ ಇತ್ತು, ಆಮೇಲೆ ಬೆಂಗಳೂರಿಗೆ ಹೊರಡ್ತಾ ಇದ್ದೀನಿ. ಸೊ ಇಲ್ಲಿಗೆ ಈ ವಿಡಿಯೋ ಮುಗಿಸೋಣ. ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಸ್ನಲ್ಲಿ ತಿಳಿಸಿ. ಯಾಕಂದರೆ ನಿಮಗೇನು ಅನ್ನಿಸ್ತಾ ಇದೆ ಈ ವಿಡಿಯೋ ನೋಡಿದಾಗ, ನೀವೇನು ಕಲ್ತ್ರಿ, ಇದನ್ನ ನನಗೆ ಹೇಳಿದ್ರೆ ಮಾತ್ರ ನನಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಸ್ನ ಹಾಕೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಗೆ ಏನೇ ಪ್ರಶ್ನೆಗಳಿದ್ದು ಒಂದು ಗೂಗಲ್ ಫಾರ್ಮ್ ಲಿಂಕ್ ನಾನು ವಿಡಿಯೋನಲ್ಲಿ ಹಾಕ್ತಾ ಇದ್ದೀನಿ ಕೆಳಗೆ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ನಿಮ್ಮ ಪ್ರಶ್ನೆಗಳನ್ನ ಬರೀರಿ. ಆದಷ್ಟು ಬೇಗ ನಾನು ಅದಕ್ಕೆಲ್ಲ ಉತ್ತರಗಳನ್ನ ಕೊಡ್ತಾ ಹೋಗ್ತೀನಿ. ಓಕೆ, ಸೊ ಇವತ್ತಿಗೆ ಇಷ್ಟೇ ಗೆಳೆಯರೆ. ಈ ಹಾಸ್ಟೆಲ್ನ ಮತ್ತೊಮ್ಮೆ ತೋರಿಸ್ತೀನಿ. ಆ್ಯಕ್ಚುಲಿ ಮೇಲೆ ಬ್ರೇಕ್ಫಾಸ್ಟ್ ಫ್ರೀ ಇದೆ, ಈಗ ಅಲ್ಲಿ ಹೋಗ್ತಾ ಇದ್ದೀನಿ. ಬಟ್ ಈ ವಿಡಿಯೋನ ಇಲ್ಲಿ ಮುಗಿಸೋಣ. ಧನ್ಯವಾದಗಳು. This is OrangeKannadakaVihaan signing off.